ಕೊರಟಗೆರೆ ಪಟ್ಟಣದ ಸುತ್ತಮುತ್ತಲಿನ ಬೆಟ್ಟಗುಡ್ಡಗಳಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮಣ್ಣು ಮಾಫಿಯಾ. ಇತ್ತ ಅಧಿಕಾರಿಗಳು ಕಂಡರೂ ಕಾಣದಂತೆ ಜಾಣಕುರುಡು ತೋರುತ್ತಿದ್ದಾರೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂಬಂತೆ ಹೊಳವನಹಳ್ಳಿ ಹೋಬಳಿಯ ಗಂಟಗಾನಹಳ್ಳಿ ಸರ್ವೆ ನಂಬರ್ 26ರ ಬೆಟ್ಟಗುಡ್ಡಗಳ ಸಂಪತ್ತನ್ನ ಲೂಟಿ ಮಾಡಲಾಗುತ್ತಿದೆ. ಹೌದು ವೀಕ್ಷಕರೇ, ಕೊರಟಗೆರೆಯಲ್ಲಿ ಭೂಮಾಫಿಯಾ ಹೆಚ್ಚಾಗುತ್ತಿದ್ದು ಲೋಡ್ಗಟ್ಟಲೆ ಮಣ್ಣು ಮಂಗಮಾಯವಾಗುತ್ತಿದೆ. ಮಣ್ಣು ಮಾಫಿಯಾಕ್ಕೆ ಗಂಟಗಾನಹಳ್ಳಿ ಸರ್ವನಾಶವಾಗುತ್ತಿದೆ. ಪ್ರಕೃತಿಯನ್ನ ಭೂಗಳ್ಳರು ವಿನಾಶ ಮಾಡುತ್ತಿದ್ದಾರೆ. ತುಮಕೂರಿನ ಜೆಸಿಬಿ ಮತ್ತು ಲಾರಿಗಳು ಕೊರಟಗೆರೆ ಪಟ್ಟಣದಲ್ಲಿರುವ ಗಂಟೆಗಾನಹಳ್ಳಿಯಲ್ಲಿ ತಡರಾತ್ರಿ ಮಣ್ಣು ಮಾಫಿಯಾ ನಡೆಸುತ್ತಿದೆ. ಲೋಡ್ಗಟ್ಟಲೆ ಮಣ್ಣನ್ನ ತಡರಾತ್ರಿ 9ರಿಂದ ಮುಂಜಾನೆ 5 ಗಂಟೆಯವರೆಗೂ ಸಾಗಿಸುತ್ತಿದ್ದಾರೆ. ಸಾವಿರಾರು ಲೋಡ್ ಮಣ್ಣು ಭೂಗಳ್ಳರ ಪಾಲಾಗುತ್ತಿದೆ. ಇನ್ನು ಭಾರಮಿತಿಯನ್ನ ಮೀರಿ ಮಣ್ಣು ಸಾಗಾಟ ನಡೆಯುತ್ತಿದೆ. ಗಂಟಗಾನಹಳ್ಳಿ ಬೇಣಸೆ ಬೆಟ್ಟದಿಂದ ಕೊರಟಗೆರೆ ಬೈಪಾಸ್ನ ಲೇಔಟ್ಗೆ ಮಣ್ಣು ಸರಬರಾಜಾಗುತ್ತಿದೆ. ಭೂಮಾಫಿಯಾ ದಂಧೆಕೋರರಿಗೆ ಅಧಿಕಾರಿಗಳು ಸಾಥ್ ಇರುವುದರಿಂದ ಜನರಿಗೆ ತೊಂದರೆಯಾಗುತ್ತಿದ್ದರೂ ಜನರು ಯಾರೂ ಮಾತನಾಡಲು ಮುಂದೆ ಬರುತ್ತಿಲ್ಲ. ಲಾರಿ ಲೋಡ್ಗೆ 3,000 ಬಾಡಿಗೆಯಂತೆ ಸಾವಿರಾರು ಲೋಡ್ ಮಣ್ಣು ಸರಬರಾಜಾಗುತ್ತಿದೆ. 8 ಲಾರಿ ಮತ್ತು 2 ಜೆಸಿಬಿಯಿಂದ ರಾತ್ರಿ ಇಡೀ ಬೆಟ್ಟವನ್ನು ಅಗೆಯುವ ಕೆಲಸವಾಗುತ್ತಿದೆ. ಜೆಸಿಬಿ ಮತ್ತು ಲಾರಿ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಅಧಿಕಾರಿ ವರ್ಗ ವಿಫಲವಾಗುತ್ತಿರುವುದು ಎದ್ದು ಕಾಣುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮಣ್ಣು ಮಾಫಿಯಾದ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕಾಗಿದೆ. ಇಲ್ಲವಾದಲ್ಲಿ ಇಡೀ ಬೆಟ್ಟವೇ ಕರಗಿ ಹೋಗುವ ಸಾಧ್ಯತೆ ಇದ್ದು ಅಕ್ಕಪಕ್ಕದ ಗ್ರಾಮಗಳ ಮೇಲೆ ದುಷ್ಪರಿಣಾಮ ಬೀರಲಿದೆ.